ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತಂತ ನೋಡೋಣ ಬನ್ನಿ. ಇವಾಗ ಮಹಾ ಸಂಚಿಕೆ ಆಗಿದೆ ಇದು. ಏನಂತಂದರೆ ಇಲ್ಲಿ ದಿನಕ್ಕೆ ದಿನ ದಿನೇಶನ ಸೂರ್ಯ ಮತ್ತು ಮೀನಾ ಕರ್ಕೊಂಡು ಬಂದು ದೇವಸ್ಥಾನದಲ್ಲಿ ಇರ್ತಾರಲ್ಲ, ಅವರೆಲ್ಲ ಶಾಕ್ ಆಗಿರ್ತಾರೆ. ಆಗ ರಂಗನಾಥ್ ಅವರು ಮತ್ತು ಶಾಂತಿ ಕೂಡ ಶಾಕ್ ಆಗಿರ್ತಾರೆ. ಆಗ ರಂಗನಾಥ್ ಅವ್ರು, ಏನು ಹೇಳ್ತಾ ಇದ್ದೀರಾ ನೀವು, ಏನು ನೀವು ದಿನಕ್ಕೆ ದಿನ ದಿನೇಶ್ ಅವರಲ್ವಾ ಅಂತ ಹೇಳಿಬಿಟ್ಟು ರಂಗನಾಥ್ ಅವ್ರು ಹೇಳಿದಾಗ, ಅಯ್ಯೋ ನಾನು ಯಾವ ದಿನಕ್ಕೆ ದಿನಕ್ಕೆ ದಿನೇಶನೂ ಅಲ್ಲ ಮಹೇಶನೂ ಅಲ್ಲ, ನಾನು ಮೇಕೆ ಮಂಜಣ್ಣ ಮಂಜಣ್ಣ ಅಂತ ಕರೀತಾರೆ. ನಾನು ಮೇಕೆ ಬಿಸ್ನೆಸ್ ಮಾಡೋದ್ರಿಂದ ಹಾಗಾಗಿ ನನ್ನ ಎಲ್ಲರೂ ಮೇಕೆ ಮಂಜಣ್ಣ ಅಂತ ಹೇಳಿಬಿಟ್ಟು ಕರೀತಾರೆ ಅಂತ ಹೇಳ್ಬಿಟ್ಟು ನಾನು ಇವನು ಅಲ್ಲ ಅಂತ ಹೇಳಿದಾಗ ಅವ್ರಿಗೆ ಇನ್ನಷ್ಟು ತಡ್ಕೊಳಕ್ಕಾಗ್ಲಾರ್ದಷ್ಟು ಶಾಂತಿ ಶಾಕ್ ಆಗಿಬಿಡುತ್ತೆ. ಆಗ ಸೂರ್ಯ ಹೇಳ್ತಾನೆ, ಇವನು ಮಲೇಷಿಯಾ ಬ್ರ್ಯಾಂಡ್ ಅಲ್ಲಪ್ಪ, ಫುಲ್ ಲೋಕಲ್ ಬ್ರ್ಯಾಂಡೇ, ಇಲ್ಲೇ ಮಲ್ಲೇಶ್ವರಂಗೆ ಹೋದರೂ ತಪ್ಪಿಸ್ಕೊಂಡ್ಬಿಡುತ್ತೆ ಈ ಮೇಕೆ ಅಂತಂದು ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಆವಾಗ ಅವರೆಲ್ಲರೂ ಶಾಕ್ ಆಗಿಬಿಟ್ಟು, ಏನಿರಿ ನೀವು ಏನೇನೋ ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ರೋಹಿಣಿ ಕೂಡ ಕೂಗಾಡ್ತಾ ಇರ್ತಾಳೆ. ಆಗ ಒಂದು ದಿನ ಮಂಜಣ್ಣ ಅವರು ಹೇಳ್ತಾರೆ, ಇವರು ಇಲ್ಲೇ ಅವರೆಕಾಳು ಗಿವ್ರೆಕಾಳು ಅಂತೇಳಿ ಮಾರಿಕೊಂಡು ಮೇಕೆ ಗೀಕೆ ಬಿಸ್ನೆಸ್ ಮಾಡ್ಕೊಂಡು ಇರ್ತಾರೆ ಕಣಪ್ಪ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳಿದಾಗ, ಆಗ ಮೀನಾ ಹೇಳ್ತಾಳೆ, ಮಾವ ಇವರು ಬೇರೆ ಯಾರೂ ಅಲ್ಲ, ನಿಮ್ಮ ಫ್ರೆಂಡ್ ಇವ್ರು ಕೇಶವ ಅಂಕಲ್ ಇದ್ದಾರಲ್ವಾ, ಅವ್ರ ಬೀಗರೇ ಇವರು, ಅಂದರೆ ಅವ್ರ ಅಳಿಯನ ಸೋದ್ರ ಮಾವ ಇವರು. ನೀವು ನಮ್ಮ ಮನೆಗೆ ಮೊನ್ನೆ ತರಕಾರಿ ತಂದಿದ್ರಲ್ಲ, ಅದು ಇವರೇ ಕೊಟ್ಟಿದ್ದು, ಇವರೇ ಮಾರೋದು ಅದನ್ನೆಲ್ಲ ಅಂತ ಹೇಳ್ಬಿಟ್ಟು ಮೀನಾ ಹೇಳಿದಾಗ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಅಂದರೆ ಇವರು ಅಂತಂದು ಹೇಳ್ಬಿಟ್ಟು ಹೇಳಿದಾಗ ಅವ್ರಿಗೆ ಏನು ಮಾತಾಡ್ಬೇಕು ಅನ್ನೋದನ್ನೇ ಗೊತ್ತಾಗಂಗಿಲ್ಲ. ಆಗ ಸೂರ್ಯ ಹೇಳ್ತಾನೆ, ಇಷ್ಟೆಲ್ಲ ನಮ್ಮ ಮಧ್ಯೆನೇ ಇದ್ದು ನಮಗೆ ಎಷ್ಟೊಂದು ಮೋಸ ಮಾಡಿದ್ದಾಳೆ ನೋಡಪ್ಪ ಇವಳು ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಗ ರಂಗನಾಥ್ ಅವ್ರಿಗೆ ಕೂಡ ತುಂಬಾ ಕೋಪ ಬಂದುಬಿಟ್ಟು ಶಾಂತಿಗೆ ಬೈತಾರೆ, ಏನೇ ಏನಾಯಿತು ನೋಡಿ, ನಿನ್ನ ತಲೆ ಮೇಲೆ ನೀನು ನಿನ್ನ ಸೊಸೆನ ಕೈ ಇಟ್ಬಿಟ್ಟು ಹೇಳ್ತು ಹಾಳಾದವಳೆ ಅಂತಂದು ಹೇಳ್ಬಿಟ್ಟು ಸೊಸೆಗೆ ಬೈಯಕ್ಕೆ ಹೋಗ್ತಾ ಇರ್ತಾನೆ. ಆಗ ಇಂಥ ಮಾತುಗಳನ್ನ ನಿನಗೆಲ್ಲ ಬೈಬೇಕಲ್ಲ ಅನ್ನೋದು ನನಗೆ ತುಂಬಾ ಬೇಜಾರಾಗುತ್ತಮ್ಮ ಅಂತ ಹೇಳ್ಬಿಟ್ಟು ಅವರು ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತಾರೆ. ಆಗ ಮನೋಜನಿಗಂತೂ ತುಂಬಾ ಶಾಕ್ ಅಂದರೆ ತುಂಬ ಶಾಕ್ ಆಗಿರ್ತೈತಿ. ಎಲ್ಲ ಕೇಳಿದ್ಮೇಲೆ ರಂಗನಾಥನ್ಗಂತೂ ತುಂಬಾ ಕೋಪ ಬರುತ್ತೆ. ಏನಯ್ಯ ನೀನು ಇಂಥ ಎಷ್ಟೊಂದು ವಯಸ್ಸಾಗಿದೆ, ಹೇಗಯ್ಯ ನಿನಗೆ ಮೋಸ ಮಾಡೋಕ್ಕೆ ಮನಸ್ಸು ಬಂತು? ನಮ್ಮನ್ನು ನೋಡಿದರೆ ನಾವೇನು ಮೋಸಗಾರರು, ವಂಚನೆಗಾರರು, ದಗಲ್ಬಾಜಿಗಳು ಏನಾದರೂ ಈ ರೀತಿ ಕಾಣ್ತೀವೇನಯ್ಯ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರ ಕೋಪದಲ್ಲಿ ಕೇಳ್ತಾರೆ. ಆಗ ಮೇಕೆ ಮಂಜಣ್ಣ ಹೇಳ್ತಾನೆ, ಇಲ್ಲ ಸ್ವಾಮಿ, ನೀವು ತುಂಬ ಒಳ್ಳೆಯವರು, ಮತ್ತು ಹೇಗಯ್ಯ ನಮಗೆ ನೀವು ಮೋಸ ಮಾಡಬೇಕಂತ ಅಂದ್ಕೊಂಡ್ರಿ, ಛೀ ಇಂಥವ್ರು ಇರ್ತಾರ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಬೈತಾನೇ ಇರ್ತಾರೆ. ಆಗ ಸಕ್ಕರೆಬಾಯಿ ಶಾಂತಿಯವರೇ, ಏನು ನೀವು ತಂದಿದ್ದು ಸೊಸೆನ ಹೂ ಮಾರೋಳು, ನೀವು ತಂದಿದ್ದ ಸೊಸೆ ಹೂ ಮಾರೋಳು, ಹಾಗೆ ಹೀಗೆ ಶ್ರೀಮಂತರಿಲ್ಲ ಬಡವರು ಅಂತ ಹೇಳ್ಬಿಟ್ಟು ನಾನಾ ರೀತಿ ಮಾತಾಡ್ತಿದ್ದೀಯಲ್ಲ, ಈಗ ನೀನು ತಂದ ಸೊಸೆನ ನಿನ್ನ ತಲೆ ಮೇಲೆ ಚಪ್ಪಲಿ ಕಲ್ಲು ಎಳ್ದಿದ್ದಾಳಲ್ಲ, ಈಗೇನು ಹೇಳ್ತೀಯಮ್ಮ ಸಕ್ಕರೆಬಾಯಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಬೈತಾ ಇರ್ತಾರೆ.
ಇಂಥ ಸೊಸೆನ ತಂದಿದೀಯಲ್ಲೇ ನೀನು, ಛೀ, ಸುಳ್ಳು ಹೇಳೋದು ಮೋಸ ಮಾಡೋದನ್ನ ನಮ್ಮ ಮೀನಾ ಚಿನ್ನ ಕಣೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಬೈತಿರ್ತಾರೆ. ಆಗ ಶಾಂತಿ ಕೋಪ ಬಂದು, ಕೇಳಿಸ್ಕೊಂಡೇನೆ ಗುಂಗ್ರಿ, ನಿನ್ನಿಂದ ನಾನು ಏನೇನು ಮಾತು ಅನ್ಸ್ಕೋಬೇಕು, ಏನೇನು ಬೈಸ್ಕೋಬೇಕು ಕೇಳಿಸ್ತಾ ಇದೀಯಾ? ನಾನು ಆವತ್ತೇ ಹೇಳಿದೆ, ನಿನ್ನ ತಲೆಯಲ್ಲಿ ಎಷ್ಟು ಗುಂಗುರು ಕೂದಲಿದೆ ಅಷ್ಟು ನಿನ್ನ ಹತ್ರ ಕಿಲೇಡಿ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಶಾಂತಿ ತುಂಬಾ ಕೋಪದಿಂದ ಮಾತಾಡ್ತಾಳೆ. ನಿನಗೀಗ ಗ್ರಾಚಾರ ಬಿಡಿಸ್ಬಿಡ್ತೀನಿ ಕಣೆ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಆಗ ಮೇಕೆ ಮಂಜಣ್ಣ, ರೋಹಿಣಿ ನಿನ್ನ ತಪ್ಪು ಏನೇನಿದೆ ಎಲ್ಲನೂ ಒಪ್ಕೊಂಡು ಚೆನ್ನಾಗಿ ಸಂಸಾರ ಮಾಡಮ್ಮ ಈಗಾದರೂ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಆಗ ಶಾಂತಿ ಹೇಳ್ತಾಳೆ, ನೀವು ಸುಮ್ಮನೆ ಹೋಗಿ ಈಗ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಯ್ಯೋ ಅದು ಹಾಗಲ್ಲಮ್ಮ, ನೀವು ಸುಮ್ಮನೆ ಹೋಗಲಿಲ್ಲ ಅಂದರೆ ಇವಳಿಗೆ ಬಿಡಿಸ್ಬೇಕಾಗಿರೋ ಗ್ರಾಚಾರನ ನಿಮಗೆ ಬಿಡಿಸ್ಬಿಡ್ತೀನಿ ಈಗ ಅಂತ ಹೇಳ್ಬಿಟ್ಟು ತುಂಬಾ ಕೂಗಾಡ್ತಾಳೆ. ಆಗ ಶಾಂತಿ ಸಿಕ್ಕಾಪಟ್ಟೆ ಕಿರ್ಚಾಡ್ಬಿಟ್ಟು ಆಗ ರೋಹಿಣಿಗೆ ಹೊಡಿತಾಳೆ. ಹೊಡಿತಾನೆ, ಹೇಗೆ ಮನಸ್ಸು ಬಂತು ನಿನಗೆ, ನನಗೇನೆ ಮೋಸ ಮಾಡ್ತೀಯೇನೆ ಮಹಾಕಾಳಿ ಶೂರಿ ಹಾರಿ ಈರಿ ಅಂಥೇಳಿ ಬೈಬಾರ್ದು ಶಬ್ದಗಳನ್ನೆಲ್ಲ ಬೈದು ಒಡೆದು ಒಡೆದು ದೇವಸ್ಥಾನದಲ್ಲಿರೋ ಬರೋ ಜನರೆಲ್ಲ ಇವ್ರನ್ನೇ ನೋಡ್ತಿರ್ತಾರೆ, ಆದ್ರೂ ಹೊಡೆಯೋದು ಬಿಡೋದಿಲ್ಲ. ಹಾಗೆ ಮೀನಾ ಕೂಡ ಹೇಳ್ತಾಳೆ, ಅತ್ತೆ ಹೊಡಿಬೇಡಿ, ಏನಾದರೂ ಇದ್ದರೆ ಕೂತು ಮಾತು ಕೊಡಿ, ಬಗೆಹರಿಸ್ಕೊಳ್ಳೋಣ, ಈ ರೀತಿ ಹೊಡಿಬೇಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಕೂಡ, ಶಾಂತಿ ಈ ರೀತಿ ಮಾಡೋದು ತಪ್ಪು ಕಣೆ, ದುಡುಕಬೇಡ, ನಾಲ್ಕಾರು ಜನ ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ ಕಣೆ, ಮನೆಗೆ ಹೋಗೋಣ ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಆಗ ಅವಳು ಯಾರ ಮಾತೂ ಕ್ಯಾರೇ ಅನ್ನಂಗಿಲ್ಲ. ಶಾಂತಿಗೆ ತುಂಬಾ ಕೋಪ ಬಂದರೆ ನಿಮಗೆ ಗೊತ್ತಲ್ಲ ಯಾವ ರೀತಿ ಹೊಡಿತಾಳೆ ಅಂತ ಹೇಳ್ಬಿಟ್ಟು ರೋಹಿಣಿನ ಹಿಗ್ಗ ಮುಗ್ಗ ಹೊಡಿತಾಳೆ. ಯಾಕೆ ಬಂದೆ ನಮ್ಮ ಜೀವನದಲ್ಲಿ ಶ್ರೀಮಂತರು ಅಂತ ಹೇಳ್ಬಿಟ್ಟು ಕತೆ ಮೇಲೆ ಕತೆ ಕಟ್ಟಿ ಸುಳ್ಳನ್ನು ಸುಳ್ಳು ಕಟ್ಟಿ ನನ್ನ ಮಗನ ಜೀವನದಲ್ಲಿ ನೀನು ಯಾಕೆ ಬಂದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬೈತಾ ಹೊಡಿತಾ ಇರ್ತಾಳೆ. ಆಗ ರಂಗನಾಥ್ ಅವರು, ಇಷ್ಟೆಲ್ಲ ಗೊತ್ತಿದ್ದರು ನೀನು ಯಾಕೋ ನಮ್ಮ ಹತ್ರ ಹೇಳಿಲ್ಲ ಅಂತ ಹೇಳ್ಬಿಟ್ಟು ಮನೋಜ್ ಹೇಳಿದಾಗ, ಅಪ್ಪ ನಂಗೆ ಸತ್ಯವಾಗ್ಲೂ ಗೊತ್ತಿಲ್ಲ, ನಾನು ಯಾರ ಜೊತೆ ಸಂಸಾರ ಮಾಡ್ತಿದ್ದೀನಿ ಅನ್ನೋದೇ ನನಗೆ ಗೊತ್ತಿಲ್ಲಪ್ಪ ಅಂತ ಹೇಳ್ಬಿಟ್ಟು ಅವನೊಂಥರ ಶಾಕ್ನಲ್ಲಿ ಮಾತಾಡ್ತಾನೆ. ರೋಹಿಣಿ ಅವ್ರ ಹತ್ರನೇ ಹೋಗಿ, ಮನೋಜ್ ನನಗೆ ತುಂಬ ಭಯ ಆಗ್ತಿದೆ, ನನ್ನ ಕಾಪಾಡಿ ಕಾಪಾಡಿ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾನೆ. ಆದರೆ ಅವನು ಹೋಗಿ ಕರ್ಕೊಂಡೋಗಿ ಅವ್ರ ಅಮ್ಮನ ಹತ್ರನೇ ಬಿಟ್ಬಿಟ್ಟು ಸುಮ್ಮನೆ ಸೈಲೆಂಟಾಗಿ ಹಿಂದ್ಗಡೆ ಹೋಗಿ ನಿಂತ್ಬಿಡ್ತಾರೆ. ಹಾಗೆ ಶಾಂತಿ ಹೇಳ್ದಂಗೆ ಅವಳು ಆಗಲೇ ಫಸ್ಟಿಗೆ ಹೇಳಿರ್ತಾಳಲ್ವ ನಿನ್ನೆನೇ, ನಾನು ನನ್ನ ಶತ್ರುಗಳನ್ನು ಬೇವಿನ ಸೊಪ್ಪಲಿಂದ ಹೊಡೆದ್ರೇ ನನಗೆ ಸಮಾಧಾನ ಅಂತ ಹೇಳ್ಬಿಟ್ಟು ಆ ರೀತಿ ಕುಂಕುಮ ಅರ್ಚನೆ ಆ ಭಂಡಾರ ಎಲ್ಲನೂ ಹಾಕಿ ಹೊಡೆದ್ರೆ ಅದರಲ್ಲೆಲ್ಲ ಬಿದ್ದು ಉಳ್ಳಾಡಿ ಹೋಗಿರ್ತಾಳೆ ರೋಹಿಣಿ. ಆಮೇಲೆ ಆ ಬೇವಿನ ಸೊಪ್ಪನ್ನ ತೊಗೊಂಡ್ಬಿಟ್ಟು ಚೆನ್ನಾಗಿ ಬಾರಿಸ್ತಾಳೆ. ಆಮೇಲೆ ಹೇಳ್ತಾಳೆ ಅವಳಿಗೆ ಕೋಪ ತಡೆಯೋಕ್ಕಾಗಲಾರ್ದೆ ಇನ್ನೇನು ಇವಳನ್ನ ತ್ರಿಶೂಲ ತೊಗೊಂಡು ತಿವಿದು ಬಿಡಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ ಒಂದು ತ್ರಿಶೂಲನ ಅಲ್ಲೇ ಇರ್ತೈತಲ್ಲ ದೇವಸ್ಥಾನದಲ್ಲೇ, ಅದನ್ನ ತೊಗೊಂಡು ಅವಳು ಚುಚ್ಚಕ್ಕೆ ಹೋಗ್ತಾಳೆ. ಆಗ ಮೀನಾ ಅಡ್ಡ ಬರ್ತಾಳೆ. ಆಗ ನೀವು ಹೊಡಿಬೇಡಿ ಅತ್ತೆ, ನನಗಿದೆಲ್ಲ ಇಷ್ಟ ಆಗಂಗಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ರೋಹಿಣಿ ಕೊಬ್ಬು ಮಾತ್ರ ಕರಗಿರಲ್ಲ, ಆಹಾ ಹಾ ಮಗುನೂ ಚೂಡ್ತೀರ ತೊಟ್ಲನ್ನು ತೂಗ್ತೀರಲ್ಲ ನೀವು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಹಾಗೆ ಸೈಡಿಗೆ ಸರಿಯೇ ಅಂತ ಹೇಳ್ಬಿಟ್ಟು ಹೇಳಿ ಒಡೆಯದೇ ಒಡೆಯದೆ ಮತ್ತೆ ಹೇಗಾದರೂ ತ್ರಿಶೂಲ ತೊಗೊಂಡಿರ್ತಾಳಲ್ಲ, ಅದನ್ನೇನು ಚುಚ್ಚೇ ಬಿಡ್ಬೇಕನ್ನೋದು ಬಂದು ಬರ್ತಾ ಇರ್ತಾಳೆ. ಆಗ ರೋಹಿಣಿ ಓಡಿ ಬಂದು ಮೀನವರೇ ಕಾಪಾಡಿ, ಮೀನವರೇ ಮೀನವರೇ ಅಂತ ಹೇಳ್ಬಿಟ್ಟು ಮೀನನ ಹಿಂದೆನೇ ಬಂದು ಬಿಟ್ಟು ನಿಂತ್ಕೊಳ್ತಾಳೆ. ಆಗ ಚುಚ್ಚೇ ಬಿಡು. ಆಗ ರಂಗನಾಥ್ ಅವ್ರು ಜೋರು ಚೀರೇ ಬಿಡ್ತಾರೆ, ಎಲ್ಲಿ ಚುಚ್ಚೇ ಬಿಟ್ಲೇನೋ ಅಂತ ಹೇಳ್ಬಿಟ್ಟು, ಶಾಂತಿ ಅಂತ ಹೇಳ್ಬಿಟ್ಟು. ಆಗ ಅತ್ತೆ ಅಂತ ಹೇಳ್ಬಿಟ್ಟು ಮೀನಾ ಕೈಯನ್ನೇ ತ್ರಿಶೂಲ ಚುಚ್ಚೋಕೆ ಹೋಗ್ತಿರ್ತಾಳಲ್ಲ, ಅದನ್ನು ಕೈಗೆ ಹಿಡ್ಕೊಳ್ತಾಳೆ. ನೀನು ಯಾಕೆ ಹಿಡ್ಕೊಂಡೆ, ಬಿಡೆ ಸೈಡಿಗೆ ಸರಿ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಿರ್ತಾಳೆ. ಆಗ ಅತ್ತೆ ನಿಮ್ಗೇನಾದರೂ ಇದ್ದರೆ ಕೇಳಿ ಅವಳನ್ನ ಕೂರಿಸಿ ಮಾತಾಡಿ, ಈ ಥರ ಹೊಡೆಯೋದು ತಪ್ಪು ಇದು. ನಿಮಗೆ ಮಮತೆ, ಕರುಣೆ, ಪ್ರೀತಿ ಎಲ್ಲ ಇದೆ, ಆದರೆ ಕೊಲೆ ಮಾಡೋ ಅಧಿಕಾರ ಮಾತ್ರ ನಿಮಗಿಲ್ಲ ಅತ್ತೆ. ನೀವು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ಅವ್ಳು ಕೂತಿ ಎಲ್ಲ ಬಗೆಹರಿಸ್ಕೊಳ್ಳೋಣ ನಾವು ಅಂಥೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಈ ನೋಡಿ ಗುಂಗ್ರಿ, ನಿನ್ನಿಂದ ನಾನು ಈ ಹೂ ಕಟ್ಟೋಳಿಂದ ಅನ್ಸ್ಕೋಬೇಕಾಯಿತು, ಈ ಹೂ ಕಟ್ಟೋ ಕಡೆಯಿಂದ ನಾನು ಬುದ್ಧಿ ಹೇಳಿಸ್ಕೊಬೇಕಾಗಿತ್ತು, ಈ ಹೂವು ಅಂದು ಮತ್ತೆ ಏನೋ ಹೇಳೋಕೆ ಹೋಗ್ತಿರ್ತಾಳೆ. ಆಗ ರಂಗನಾಥ್ ಅವರು, ಸಾಕೆ ಬಾಯಿ ಮುಚ್ಚೆ ನೀನು, ಮತ್ತೆ ನೀನು ಅವಳನ್ನ ಕೀಳಾಗಿ ನೋಡಬೇಡ, ಬಡವರ ಥರ, ನಿನ್ನ ಸೊಸೆ, ನೀನು ತಂದಿರೋ ಸೊಸೆ ಥರ ಅಲ್ಲ ಕಣೆ ಅವಳು, ಮೋಸ ಮಾಡೋವಳಲ್ಲ, ಚಿನ್ನದಂಥ ಮೀನ ಕಣೆ ಅವಳು ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಮೀನನ್ನು ಹೊಗಳ್ತಾ ಇರ್ತಾರೆ. ಇದನ್ನೆಲ್ಲ ಮುಗಿಸ್ಕೊಂಡು ಅವಳು ನೋಡ್ತಾ ಇರ್ತಾಳೆ ಚುಚ್ಚಬೇಕಂದ್ರೆ ನೋಡಿ, ನಾ ಇಷ್ಟೆಲ್ಲ ಆದಮೇಲೆ ನೀನು ನಮ್ಮ ಮನೇಲಿ ಇರುವಂಗಿಲ್ಲ, ನಮ್ಮ ಮನೆ ಬಿಟ್ಟು ಹೋಗು ಅಂತ ಹೇಳಿಬಿಟ್ಟು ಶಾಂತಿ ಹೇಳ್ತಿರ್ತಾಳೆ. ಅತ್ತೆ ಪ್ಲೀಸ್ ಆ ರೀತಿ ಮಾತ್ರ ಮಾಡಬೇಡಿ, ನನ್ನ ಮನೆಯಿಂದ ಆಚೆ ಹಾಕಬೇಡಿ ಅಂತ ಹೇಳಿ ಎಷ್ಟು ಗೋಗರ್ದ್ರೂ ಅವಳು ಮಾತ್ರ ಕೇಳಲ್ಲ. ನೀನು ಮನೆಯಿಂದ ಆಚೆ ಹೋಗಲೇಬೇಕು, ನೀನಿದ್ದರೆ ನಾನಿರಲ್ಲ ಅಂತ ಹೇಳ್ಬಿಟ್ಟು ಮನೆಯಿಂದ ಆಚೆ ಹಾಕ್ಬಿಡ್ತಾರೆ. ಆಗ ಸೀದಾ ಹೋಗ್ಬಿಟ್ಟು ಪೂಜನ ಹತ್ರನೇ ಹೋಗ್ಬಿಟ್ಟು ಅವಳು ಏನೇನೋ ಮಾತಾಡಿಬಿಟ್ಟು ಆಗ ಅವಳನ್ನೇ ಕೊಲ್ಲೋದಕ್ಕೆ ಹೋಗಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗೀತು.